Hello friends, welcome to my channel. ನಾನ್ ಮಮತಾ. ಸ್ನೇಹಿತರೆ, ತುಂಬಾ ಜನಕ್ಕೆ ಹೊಟ್ಟೆ ದಪ್ಪ ಇರುತ್ತೆ, ಅಂದ್ರೆ ಹೊಟ್ಟೆ ಉಬ್ಬರ್ಸ್ಕೊಂಡಂಗಾಗಿರುತ್ತೆ, ಹೊಟ್ಟೆ ಉಬ್ಬರ ಅಂತ ಹೇಳ್ತೀವಲ್ಲ ಹಾಗೆ ಹೊಟ್ಟೆ ಒಳಗಡೆ ಗಾಳಿ ತುಂಬಿಕೊಂಡಿರುತ್ತೆ. ಆವಾಗ ಒಂಥರ ಅನ್ಕಂಫರ್ಟಬಲ್ ಆಗಿರುತ್ತೆ, ಒಂಥರ ಸಂಕಟ, ಊಟ ಸೇರೋದಿಲ್ಲ, ಈ ರೀತಿಯ ಎಲ್ಲ ಇರುತ್ತೆ ಅಲ್ವಾ. ಹೊಟ್ಟೆ ಒಳಗಡೆ ಏನೋ ಒಂಥರ ಗುಡುಗುಡ ಅಂತ ಸೌಂಡ್ ಬರ್ತಿರುತ್ತೆ. ಸೊ ಈ ರೀತಿಯ ಸಮಸ್ಯೆ ನಿಮ್ಗೂ ಇದ್ರೆ, ನಿಮ್ಗೂ ಹೊಟ್ಟೆ ಉಬ್ಬರದ ಸಮಸ್ಯೆ ಇದ್ರೆ, ನಾನಿವತ್ತು ಸಿಂಪಲ್ ಆಗಿರೋ ಮಸಾಜ್ ಅನ್ನ ತಿಳಿಸ್ತೀನಿ. ಇದನ್ನ ಮಾಡಿ ನಿಮ್ಮ ಹೊಟ್ಟೆ ಉಬ್ಬರ ಎಲ್ಲ ಕಡಿಮೆ ಆಗ್ಬಿಡುತ್ತೆ ಸ್ನೇಹಿತರೆ. ದಿನಕ್ಕೆ 2 ಸಲ ಪ್ರಾಕ್ಟೀಸ್ ಮಾಡಿ ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಂಡ್ಬಿಡ್ಬೋದು. ಹಾಗಿದ್ರೆ ಹೇಗೆ ಮಸಾಜ್ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನೀವೇನಾದ್ರೂ ನನ್ನ ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಪೇಜ್ ಅನ್ನ ಫಾಲೋ ಮಾಡಿ ಸ್ನೇಹಿತರೆ. ಆಗ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ದು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಯಾವ ನನ್ನ ವಿಡಿಯೋನು ನಿಮ್ಮಿಂದ ಮಿಸ್ ಆಗೋದಿಲ್ಲ ಸ್ನೇಹಿತರೆ. ಪ್ಲೀಸ್ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಿದ್ರೆ ಹೇಗ್ ಮಸಾಜ್ ಮಾಡೋದು ಈಗ ನೋಡೋಣ. ಈಗ ಮೊದಲನೇ ಎಕ್ಸಸೈಸು, ನಿಮ್ಮ ಎರಡು ಕೈಗಳನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ. ಕೈ ಬಿಸಿ ಆಗಿದ ನಂತರ ನಿಮ್ಮ ಹೊಟ್ಟೆಯ ಭಾಗವನ್ನ ಈ ರೀತಿ ರಬ್ ಮಾಡಿ, 10 ಕೌಂಟ್ಸ್ ಈ ರೀತಿ ರಬ್ ಮಾಡಿ. ನಂತರ ಪುಷ್ ಮಾಡಬೇಕು. ಈ ರೀತಿ 10 ಕೌಂಟ್ಸ್ ಪುಷ್ ಮಾಡಿ. ನಂತರ ನಿಮ್ಮ ಕೈಯನ್ನ ಈ ರೀತಿ ಮುಷ್ಟಿ ಹಿಡ್ಕೊಳ್ಳಿ. ಮುಷ್ಟಿ ಹಿಡ್ಕೊಂಡು ಈ ರೀತಿ ರಬ್ ಮಾಡಬೇಕು. ಈ ರೀತಿ ಸ್ವಲ್ಪ ಪ್ರೆಷರ್ ಕೊಟ್ಟು ರಬ್ ಮಾಡಿ. 10 ಕೌಂಟ್ಸ್ ರಬ್ ಮಾಡಿದ ನಂತರ ಈ ರೀತಿ 10 ಕೌಂಟ್ಸ್ ಪುಷ್ ಮಾಡಬೇಕು. ಈ ರೀತಿ ಪುಷ್ ಮಾಡಿ. ನಂತರ ನಿಮ್ಮ ಬೆರಳುಗಳಿಂದ ಈ ರೀತಿ ಮಸಾಜ್ ಮಾಡಬೇಕು. ಬೆರಳುಗಳಿಂದ ಮಾತ್ರ ಈ ರೀತಿ ಮಸಾಜ್ ಮಾಡಿ. ನಂತರ ನಿಮ್ಮ ಬೆರಳುಗಳಿಂದಾನೇ ಈ ರೀತಿ ಪುಷ್ ಮಾಡಬೇಕು. ಎಲ್ಲವನ್ನು 10 10 ಕೌಂಟ್ಸ್ ಕೌಂಟ್ ಮಾಡಿಕೊಂಡು ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಮಸಾಜು ನೋಡಿ, ನಿಮ್ಮ ಬಲಗೈಯಿಂದ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ಸರ್ಕ್ಯುಲರ್ ಮೋಷನ್ ಅಲ್ಲಿ 10 ಕೌಂಟ್ಸ್ ಮಾಡಿ. ನಂತರ ಈ ಕೈಯಿಂದನೂ ಹಾಗೆ ಮಾಡಿ. ಸ್ವಲ್ಪ ಪ್ರೆಷರ್ ಕೊಟ್ಟೆ ಮಾಡಬೇಕು, ತುಂಬಾ ಲೈಟ್ ಆಗೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಪ್ರಯೋಜನ ಸಿಗೋದಿಲ್ಲ. ಈ ರೀತಿ ಮಾಡೋದ್ರಿಂದ ನಿಮ್ಮ ಹೊಟ್ಟೆಯಲ್ಲಿ ಇರುವಂತಹ ಕೊಬ್ಬು ಕೂಡ ಕಡಿಮೆ ಆಗುತ್ತೆ. ಹೊಟ್ಟೆ ದಪ್ಪ ಇದೆ, ಏನ್ ಮಾಡಿದ್ರು ಕರಗ್ತಾ ಇಲ್ಲ ಅನ್ನೋರು ಕೂಡ ಈ ಮಸಾಜ್ಗಳನ್ನ ಮಾಡಿದ್ರೆ ಹೊಟ್ಟೆಯ ಭಾಗದ ಕೊಬ್ಬು ಕೂಡ ನಿವಾರಣೆ ಆಗುತ್ತೆ. ಈಗ ನಂತರ ಮತ್ತೆ ನೀವು ಈ ರೀತಿ ಮಸಾಜ್ ಮಾಡ್ಬೇಕು. ಈ ರೀತಿ ಮೇಲೆ ಕೆಳಗೆ ಮತ್ತೆ ಈ ರೀತಿ ರಬ್ ಮಾಡಿ.
ನಂತರ ಈ ರೀತಿ ಪುಷ್ ಮಾಡಬೇಕು. ತುಂಬಾ ಒಳ್ಳೆ ಎಕ್ಸಸೈಸ್ ಇದು, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ನಂತರ ನೋಡಿ ಈ ರೀತಿ 10 ಟೈಮ್ಸ್ 10 ಕೌಂಟ್ಸ್ ಈ ರೀತಿ ಮಾಡಬೇಕು. ಇಷ್ಟು ಮಾಡಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಹೊಟ್ಟೆಯುಬ್ಬರದ ಸಮಸ್ಯೆ ಖಂಡಿತ ಕ್ಯೂರ್ ಆಗತ್ತೆ. ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹೊಟ್ಟೆ ದಪ್ಪ ಇರೋರಿಗೆ ಇದು ತುಂಬಾ ಒಳ್ಳೆ ಮಸಾಜ್ ಅಂತಾನೆ ಹೇಳ್ಬಹುದು. ಈ ರೀತಿಯ ವಿಡಿಯೋಗಳನ್ನ ನಾನು ಆಲ್ರೆಡಿ ಶೇರ್ ಮಾಡಿದೀನಿ. ತುಂಬಾ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ಸುಮ್ಮನೆ ಏನೋ ಟೈಮ್ ಪಾಸ್ ಆಗ್ತಿರೋ ವಿಡಿಯೋ ಅಲ್ಲ ಇದು, ಖಂಡಿತವಾಗ್ಲೂ ಇದರಿಂದ ರಿಸಲ್ಟ್ ಸಿಗುತ್ತೆ, ಅದಕ್ಕೋಸ್ಕರ ಶೇರ್ ಮಾಡ್ತಿರೋದು. ಟ್ರೈ ಮಾಡಿ, ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸುಮ್ಮನೆ ಟ್ರೈ ಮಾಡೋದ್ ಬಿಟ್ಬಿಟ್ಟು ಏನೋ ಆಗ್ತಾರೆ ಅಂತ ನೀವು ಮನ್ಸಲ್ಲಿ ಅನ್ಕೊಂಡ್ರೆ ನಿಮಗ್ ಪ್ರಯೋಜನ ಖಂಡಿತ ಸಿಗೋದಿಲ್ಲ. ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಟ್ರೈ ಮಾಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ. ಎಲ್ಲದಕ್ಕೂ ಮಾತ್ರೆಗಳನ್ನ ತಗೊಳ್ಳೋದ್ರ ಬದಲು ನ್ಯಾಚುರಲ್ ಆಗಿ ನಾವು ಹೇಗೆ ಕ್ಯೂರ್ ಮಾಡ್ಕೋಬೇಕು ಅನ್ನೋದನ್ನ ಫಸ್ಟ್ ನೋಡ್ಬೇಕು. ಆಗ್ಲೂ ಕ್ಯೂರ್ ಆಗಿಲ್ವಾ, ನಂತರ ನಾವು ಡಾಕ್ಟರ್ ಹತ್ರ, ಹಾಸ್ಪಿಟಲ್ಗೆ ಅಥವಾ ಮಾತ್ರೆಗಳು ತಗೊಳ್ಳೋದನ್ನ ಮಾಡ್ಬೇಕು ಸ್ನೇಹಿತರೆ. ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಟ್ರೈ ಮಾಡಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳು ಬರ್ತಾ ಇರುತ್ತೆ. ಫ್ರೀದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.